ಗಾಡಿ ಮಾತ್ರ ಬಾಂಬಾಗಿದೆ, ಏನು ಸಕ್ಕತ್ತಾಗಿದೆ ಗೊತ್ತಾ. ಫುಲ್ಲು ಹತ್ತತ್ರ 13ರಿಂದ 14 ಲಕ್ಷ ರೂಪಾಯಿ ಜಸ್ಟ್ ಕಾರ್ಬನ್ ಫೈಬರ್ ಪಾರ್ಟ್ಸು.
ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಫೈನಲಿ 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 ಸ್ವಾಗತ. <laughs> ಏನಕ್ಕೆ ಫೈನಲಿ ಫೈನಲಿ ಅಂತ ಹೇಳ್ತಾ ಇದ್ದೀನಿ ಅಂತ ಅಂದರೆ,
Hello, hi hi.
ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಈ ಥರ ವ್ಲಾಗ್ ಮಾಡಿ ಆಯಿತಾ? ಮೂರು ನಾಲ್ಕು ಧರ್ಮಸ್ಥಳನೇ ಲಾಸ್ಟ್ ಅನ್ಕೊತೀನಿ.
ಧರ್ಮಸ್ಥಳನೇ ಅನ್ಸುತ್ತೆ ಅಲ್ಲ?
ಹಾಂ, ಅದೇ ಲಾಸ್ಟು. ಸೊ ಕಾರಣಗಳೆಲ್ಲ ಹೇಳ್ತಾ ಹೋಗ್ತಾ ಹೋದರೆ ಅದು ತುಂಬ ಇದಾಗ್ಬಿಡುತ್ತೆ, ಒಂಥರ ಲಾಂಗ್ ಸ್ಟೋರಿ ಥರ ಆಗ್ಬಿಡುತ್ತೆ. ಸೊ ಯೂಶ್ವಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕೋಸ್ಕರ ಮಾಡೋಕ್ಕಾಗಲಿಲ್ಲ. ಈಗ ಟೈಮ್ ಸಿಕ್ಕಿದಾಗೆಲ್ಲ ಮಾಡ್ತಾಯಿರ್ತೀನಿ. ಹೋಪ್ ಇದೇ ಥರ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿರ್ತೀನಿ, ಯಾಕಂದರೆ ಇಷ್ಟು ದಿನ ಸಪೋರ್ಟ್ ಮಾಡಿದ್ದೀರಾ. ಸೊ ಆಲ್ಮೋಸ್ಟ್ 2 ವರ್ಷ ಆಯಿತು ನಾನು ಇರ್ರೆಗ್ಯುಲರ್ ಆಗಿ ವೀಡಿಯೋಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿ, ವೀಡಿಯೋಸ್ ಇರ್ರೆಗ್ಯುಲರ್ ಆಗಿ ಸ್ಟಾರ್ಟ್ ಮಾಡಿ 2 ವರ್ಷ ಆಯಿತು. ಸೊ ನೇಪಾಲ್ ಭೂತಾನ್ ಆದಮೇಲಿಂದ ನಾನು ಯಾವುದೇ ರೈಡ್ ಹೋಗಿಲ್ಲ. ತುಂಬ ದಿನ ಆಯಿತು ರೈಡು ಹೋಗಿ, 2 ವರ್ಷ ಮೇಲೆ ಆಗ್ತಾಯಿದೆ ನನ್ನ ರೈಡು. ಆಲ್ಮೋಸ್ಟ್ ಈ ಡಿಸೆಂಬರ್ಗೆ ನಾನು ನೇಪಾಳಲ್ಲಿದ್ದೆ, ನೇಪಾಲ್ ರೈಡ್ ಸ್ಟಾರ್ಟ್ ಮಾಡಿದ್ದೆ. ಓಕೆ, ಸೊ ಇವತ್ತು ನಾವು ಹೋಗ್ತಾ ಇದ್ದೀವಿ ನಮ್ಮ ಹಿತೇಶ್ ಅವರ ಗಾಡಿ ಡೆಲಿವರಿ ತೊಗೊಳೋದಕ್ಕೆ. ಫುಲ್ಲು ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕಲ್ಲಿ ಮಿಂಚಿಂಗು. <laughs> Congratulations, finally dream come true.
Thank you, thank you ಅಣ್ಣ.
ಅದು one of a kind vehicle. ನೀವು ಆಗಲೇ ತಮ್ಮನೇಲಲ್ಲಿ ನಾವು ಹಾಕ್ಬಿಟ್ಟಿರ್ತೀವಿ, ಸೊ ಮುಚ್ಚಿಡೋದ್ರಲ್ಲಿ ಏನು ಅರ್ಥ ಇಲ್ಲ. Ducati V4 ತೊಗೊತಾ ಇರೋದು panigale. ಏನದು ಡಿಫ್ರೆಂಟು, ಅದು ಯೂನಿಕ್ ಏನಿದೆ ಆ ಗಾಡೀಲಿ ಅನ್ನೋದನ್ನ ನಾವು ಅಲ್ಲೋಗೇ ತಿಳ್ಕೊಳೋಣ. ಸೊ ಲಾಸ್ಟ್ ನಮ್ಮ ಹರ್ಷ ಎಲ್ಲಿ ಗಾಡಿ ಡೆಲಿವರಿ ತೊಗೊಂಡ್ರೋ ಅದೇ ಜಾಗದಲ್ಲೇ ಇವಾಗ ನಮ್ಮ ಹಿತೇಶು ತೊಗೊತಾ ಇರೋದು.
ಇನ್ನೂ ಕಾಯಬೇಕು.
ಸೊ ಅಲ್ಲೇ ಹೊರಟಿದ್ದೀನಿ ಈಗ. ಇನ್ನೊಂದು ಎಷ್ಟು ಟೈಮ್ ಇವಾಗ? ಕರೆಕ್ಟಾಗಿ 11:45 ಟೈಮು. 12 ಗಂಟೆಗೆ ಇರಬೇಕಾಗಿತ್ತು, ಬಟ್ ಸ್ವಲ್ಪ ಲೇಟ್ ಆಯಿತು. ಸ್ವಲ್ಪ ಬೇಗ ಹೋಗೋಣ, ಒಂದು 12:15 12:30 ಅಷ್ಟೊತ್ತಿಗೆಲ್ಲ ಅಲ್ಲಿ ಇರ್ತೀನಿ. ಹಾಯ್, ಏನು ಸಮಾಚಾರ?
ಹಲೋ,
ಹೇಳ್ಬೇಕು.
ಎಲ್ಲಿ ನಮ್ಮ ಮಂಕಿ? ಹಾಯ್,
ಎಲ್ಲ ಬರ್ತಾವ್ರೆ. ಅಂಕಿ ಮೋಸ್ಟ್ಲಿ ಲೇಟ್, ಸಾಯಂಕಾಲ.
ಸಾಯಂಕಾಲ ಅವನ ಆಫೀಸಲ್ವಾ?
ಓಕೆ, ಸೊ ಬಂದ್ರಿ, ಬಂದು ಕುತ್ಕೊಂಡ್ರಿ, ಇಲ್ಲೆಲ್ಲ ಎಲ್ಲ ರೆಡಿ ಮಾಡಿದ್ರು. ಇನ್ನೇನು ನಾವು ಅನ್ವಿಲ್ ಮಾಡಬೇಕಾಗಿತ್ತು, ಅಷ್ಟೊತ್ತಿಗೆ ಪವರ್ ಹೊರಟಾಯ್ತು. ಸೊ ಪವರ್ ಹೋಯ್ತು ಅಂತಂದರೆ ಸ್ವಲ್ಪ ಕ್ಯಾಮ್ರಾಗೆ ಕರೆಕ್ಟಾಗಿ ಬರಲ್ಲ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ಪವರ್ ಬಂದ ತಕ್ಷಣ ರಿವೀಲ್ ಮಾಡ್ತೀವಿ. ಸೊ ಗಾಡಿ ತೋರಿಸ್ತೀನಿ ಯಾವ ಥರ ಇದೆ ಅಂತ. So one of a kind vehicle, ಏನಕ್ಕೆ ಅದು ಒನ್ ಆಫ್ ಎ ಕೈಂಡ್ ಅಂತ ವೀಡಿಯೋಲಿ ಹೋಗ್ತಾ ಹೋಗ್ತಾ ಹೇಳ್ತೀನಿ. ಸೊ ಸದ್ಯಕ್ಕೆ ಇವಾಗ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ನೋಡಿ ನಮ್ಮ ಥ್ರಾಟ್ಲರು ಸಾಕ್ಷಿ ನನ್ನ ವೀಡಿಯೋದಲ್ಲಿ ಫಸ್ಟ್ ಟೈಮ್ ಬರ್ತಾ ಇರೋದು. ಸೊ ನಮ್ಮ ಥ್ರಾಟ್ಲರ್ ಇಲ್ಲೇ ಇದ್ದಾನೆ. ಅಲ್ಲಿ ನಮ್ಮ ಮೋಹನ್ ಎಲ್ಲಿ ಮೋಹನ್ ಅಲ್ಲಿದ್ದಾನೆ ನೋಡಿ, ಜಾಲಿ ಜಾಲಿ ಮೋಹನ್ ಅಲ್ಲಿದ್ದಾನೆ ನೋಡಿ ಮೋಹನು, ನಮ್ಮ ಹಿತೇಶು. ಸೊ ಅಲ್ಲೇ ಹೋಗೋಣ ಬನ್ನಿ ಮಾತಾಡ್ಸೋಣ.
ಗಾಡಿ ಬಂದ್ಮೇಲೆ ಪವರ್ ಬರುತ್ತೆ.
ಹಿತೇಶ್, ಕಂಗ್ರ್ಯಾಚುಲೇಷನ್ಸ್.
Thank you, thank you ಅಣ್ಣ, thank you.
ಗಾಡಿ ಫುಲ್ಲು ಡೀಟೇಲ್ಸು ಆಮೇಲೆ ಹೇಳಿವಂತೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಎಲ್ಲ ಆಮೇಲೆ ಕೊಡ್ತೀವಿ. ಈಗ ಸದ್ಯಕ್ಕೆ ಅನ್ವೀಲ್ ಮಾಡಿಬಿಟ್ಟು ತುಂಬ ದಿನದಿಂದ ಫುಲ್ಲು ಒಂದು ತಿಂಗಳಿಂದ ಫುಲ್ಲು ರಿಸರ್ಚ್ ಮಾಡಿ ಅಲ್ಲಿ ಇಲ್ಲಿ ಎಲ್ಲ ಓಡಾಡಿ ಗಾಡಿ ಫೈನಲ್.
ಅನ್ವೀಲ್ ಮಾಡೋದು. ಹೌದು, ಒಂದು ತಿಂಗಳಿಂದ ಫುಲ್ಲು. ಮೇನ್ ಅಣ್ಣಂಗೆ Thanks ಹೇಳಬೇಕು, thank you so much.
So Mohan ತುಂಬ ಕಡೆ ಎಲ್ಲ ಇವ್ರ ಜೊತೆ ಎಲ್ಲ ಓಡಾಡಿ ಫುಲ್ಲು ಗಾಡಿ ಕಂಡೀಷನ್ಗಳೆಲ್ಲ ಚೆಕ್ ಮಾಡಿ ಎಲ್ಲ ಮಾಡಿ, ಅದೆಲ್ಲ
Pleasure pleasure.
Contact ಸಿಕ್ಕು.
ಅವನ ವ್ಲಾಗಲ್ಲೂ ಬರುತ್ತೆ, ಅದು ನೋಡಿ. ಸೊ ಸದ್ಯಕ್ಕೆ ಇವಾಗ ಪವರ್ ಬರೋದಕ್ಕೆ ಕಾಯ್ತಾ ಇದ್ದೀವಿ. ಪವರ್ ಬಂದಮೇಲೆ ನೀಟಾಗಿ ಏನಕ್ಕೆ ಬೆಳಿಗ್ಗೆ ಹೊತ್ತು ಪವರ್ ಏನಕ್ಕೆ ಬೇಕಂತಂದರೆ ಕ್ಯಾಮ್ರಾಮ್ಯಾನ್ ಡಿಮ್ಯಾಂಡ್, ಅದು ನಮ್ಮದಲ್ಲ.
ನಮ್ಮ ಗ್ಯಾಂಗಲ್ಲಿ ಆ್ಯಕ್ಚುಲಿ ತುಂಬ ಸ್ಪೆಷಲ್ ಥಿಂಗ್ಸ್ ನಡೀತಾ ಇದೆ. ಏನು ಗೊತ್ತಾ, ನಮ್ಮ Golden Throttle ಅವರು ಫಸ್ಟ್ ಟೈಮ್ ಹೊಸ ಐಫೋನಲ್ಲಿ ವ್ಲಾಗ್ ಮಾಡ್ತಾವ್ರೆ.
ಓ 12 ವರ್ಷ ಆದಮೇಲೆ ಐಫೋನ್ ತೊಗೊಂಡು, 5 ಲಾಸ್ಟ್ ನಾನು ತೊಗೊಂಡಿದ್ದು, ಅದಾದಮೇಲೆ ತೊಗೊಂಡಿರಲಿಲ್ಲ.
ಹಾಂ ಹಾಂ ಹಾಂ,
ಈಗ ತೊಗೊಂಡಿದ್ದೀನಿ, ಅದು ಫಸ್ಟ್ ವ್ಲಾಗ್ ಇದೆ.
ಫಸ್ಟ್ ವ್ಲಾಗ್ ಇದೇನೆ ಫುಲ್ ಐಫೋನಲ್ಲಿ next level, next level heavy vlogger.
So ಇವತ್ತು ಆ್ಯಕ್ಚುಲಿ ನೈಟ್ ಎಲ್ಲ ಫುಲ್ಲು ಇನ್ನೂ ಏನೇನೋ ಇದೆ, ಆಮೇಲೆ ಇದು ಪವರ್
ಹಾಂ, ಹೌದೌದು.
ಇದೆಲ್ಲ ಫಸ್ಟ್ ಇದು ಮುಗಿಸ್ಬಿಡೋಣ.
ಬರಲಿ, ಪವರ್ ಬಂದಮೇಲೆ ಮುಗ್ಸೋಣ ಇದು ಫಸ್ಟು.
ಎಸ್, 2
1
ಸೊ ಗೈಸ್, ಡ್ರೀಮ್ ಫುಲ್ಫಿಲ್ ಆಗಿದೆ ಒಬ್ರದ್ದು.
ಸೌಂಡ್ ಮಾತ್ರ ಬೆಂಕಿಯಾಗಿ ಬರುತ್ತೆ ಇವಾಗ.
ಸೌಂಡಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ ಇವಾಗ.
ಈಗ ಕೇಕ್ ಕಟ್ ಮಾಡೋದು.
ಎಸ್,
ಅವನ ಸಮೇತ ಹಾಕ್ಬಿಟ್ಟವ್ರೆ ನೆನ್ನೆ ಇದಾಗಿದೆ.
ಇದು ನಿನ್ನೆ ಇದರಿಂದ ರೇಸ್ ಕಾರ್ಡಲ್ಲಿಂದ ಎತ್ಕೊಂಡ್ಬಂದಿದ್ದು.
ಹಾಕದೆ ಇಲ್ಲಿ
ಅದು ಬೇಡ, ದೊಡ್ಡದಿಲ್ವಾ ಅದು ಸ್ಪಾರ್ಕ್?
ಇದು ಬೇಡವಾ?
ಅದು ಬೇಡ, ಇದೊಂದು ಸಾಕು.
ಚಂದ ಇಲ್ವಾ ಇದು?
ಕಂಗ್ರ್ಯಾಚುಲೇಷನ್ಸ್.
ಬರಲ್ಲ.
ಫುಲ್ ಕೈಯೆಲ್ಲ ಗಡಗಡ ಅಂತಿದೆ. ಫುಲ್
ದಿನ ದಿನ ಫುಲ್ಲು ದಿನ.
ಹೋಗಿ ಹೋಗಿ ಹೋಗಿ, ನೀವು ಹೋಗಿ, ನೀವು ಹೋಗಿ.
ಪಾಪ, ಕೇಕ್ ತಿಂದು ತಿಂದು ಸಾಕಾಯ್ತು ಅನ್ಸುತ್ತೆ.
ಅವನ್ನೆಲ್ಲ ಕೇಕ್ ಕಟ್ ಮಾಡಿ ತಿಂತಾ ಇದ್ದಾರೆ. ನಾವು ಗಾಡಿ ನೋಡೋಣ. ಗಾಡಿ ಮಾತ್ರ ಅಂಬಾಗಿದೆ, ಏನು ಸಕ್ಕತ್ತಾಗಿದೆ ಗೊತ್ತಾ. ಫುಲ್ಲು ಹತ್ತತ್ರ 13ರಿಂದ 14 ಲಕ್ಷ ರೂಪಾಯಿ ಜಸ್ಟ್ ಕಾರ್ಬನ್ ಫೈಬರ್ ಪಾರ್ಟ್ಸು ನೋಡಿ. ಇದೆಲ್ಲ ಕಾರ್ಬನ್ ಫೈಬರ್ ವಿಂಗ್ಲೆಟ್ಸು, ಸೊ ಎಲ್ಲ ಕಾರ್ಬನ್ ಫೈಬರ್ ಇದೆ ನೋಡಿ ಇಲ್ಲಿ, ಎಲ್ಲ ಕಾರ್ಬನ್ ಫೈಬರು ನೋಡಿ. ಫುಲ್ಲಿ ಪ್ಯಾಕ್ಡ್ ಗಾಡಿ ಇದು Ducati.
Okay, so finally unveiling ಎಲ್ಲ ಆಯಿತು. ಗಾಡಿ ಹಿಂದೆನೇ ನಿಂತಿದೆ. ಸ್ವಲ್ಪ ಫೋಟೋ ಶೂಟ್ಸ್ ಬಾಕಿ ಇತ್ತು, ಅದು ನಡೀತಾ ಇದೆ. ಮತ್ತು ಹೈವೇಲಿ ಒಂದು ಸ್ವಲ್ಪ ಫೋಟೋ ಶೂಟ್ಸ್ ಮಾಡೋಣ ಅಂತಿದ್ರಿ, ಬಟ್ ಮಳೆ ಬಂತಾ ಇದೆ. ಪ್ಲಸ್ಸು ಈಗ ಏನೋ ಲೈಟ್ ಬೇರೆ ಇಲ್ಲ, ಆಗಲೇ 4-5 ಗಂಟೆ ಆಗೋಯ್ತು, ಬೆಳಕಿಲ್ಲ.
ಬೆಳಕಿಲ್ಲ.
ಸೊ ಅದಕ್ಕೋಸ್ಕರ ಇವಾಗ ಏನು ಮಾಡ್ತಾ ಇದೀವಿ ಅಂದರೆ ಸೀದಾ ಗಾಡಿ ಟೋ ಟ್ರಕ್ ಮೇಲೆ ಹಾಕಿ ಇಲ್ಲಿಂದ ಮಾಗಡಿಗೆ ತೊಗೊಂಡೋಗ್ತೀವಿ. ಸೊ ನಾವೆಲ್ಲ ನಮ್ಮ ಬೈಕ್ಗಳಲ್ಲಿ ಹೋಗ್ತೀವಿ. ಆ ಒಂದು ಗಾಡಿ ಮಾತ್ರ ducati ಮಾತ್ರ ಇದ್ರಲ್ಲಿ ಬರುತ್ತೆ, ಟೋ ಗಾಡೀಲಿ ಬರುತ್ತೆ. ಗಾಡಿ ಬಗ್ಗೆ ಜಾಸ್ತಿ ಡೀಟೇಲ್ಸು ಹೇಳ್ಬೇಕು ಅಂತಂದರೆ ಒಂದು ಫುಲ್ಲಿ ಕಾರ್ಬನ್ ಫೈಬರು ಅಲ್ಲ, <laughs> ನೋಡಿ ನೋಡಿ ಫುಲ್ಲಿ ಕಾರ್ಬನ್ ಫೈಬರು.
ನನ್ ವ್ಲಾಗ್ ನೋಡಿ ಗೈಸ್.
ಹತ್ತತ್ರ ಇವಾಗ ಏನಾದರೂ ಆ ಗಾಡಿ ತಗೊಂಡು ಮಾಡಿಸ್ಬೇಕು ಅಂತಂದರೆ ಹತ್ತತ್ರ 60-65 ಲಕ್ಷ, ಹೊಸ ಗಾಡಿಗೆ 50 ಲಕ್ಷ ಪ್ಲಸ್ ಖರ್ಚೆಲ್ಲ ಒಂದು 15-20 ಲಕ್ಷ.
60 ಲಕ್ಷ ಹೊಸ ಗಾಡಿಗೆ. ಹೊಸ ಗಾಡಿಗೆ 44 45 ಆಗುತ್ತೆ. ಒಂದು 14 ಲಕ್ಷ ಆಕ್ಸೆಸರೀಸು. ಸೊ ಈಸಿಲಿ 60 ಲಕ್ಷ.
ಸೊ 60-65 ಲಕ್ಷ ಆಗುತ್ತೆ. ಸೊ ಗಾಡಿ ನೋಡಿ ಅಲ್ಲೇ ಹಿಂದೆ ಹೆಂಗಿದೆ ಅಂದರೆ, ಸೊ ನೀವು ಆಗಲೇ ನೋಡಿರ್ತೀರ ಈ ವ್ಲಾಗಲ್ಲೆಲ್ಲ. ಸೊ ತುಂಬ ದಿನ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನೇನು ಮಾತಾಡ್ತಾ ಇದ್ದೀನಿ ನನಗೆ ಗೊತ್ತಿಲ್ಲ. <laughs> ಬೆಳಗ್ಗೆ ಬಂದಾಗೂ ಅಷ್ಟೇ ಗಾಡೀಲಿ ಏನು ಮಾತಾಡ್ಬೇಕು ಗೊತ್ತಾಗ್ತಾ ಇಲ್ಲ, ಹೆಂಗೋ ಮಾಡ್ತಾ ಇದ್ದೀನಿ ಸದ್ಯಕ್ಕೆ. ಹಂಗೆ ಖುಷಿ ಆಗಲಿ ಐಫೋನ್.
ಐಫೋನ್ ಬೇರೆ ಇವಾಗ.
<laughs> ಸೊ ಇನ್ನೂ ಯಾರಿಗೂ ಹೇಳೇ ಇರಲಿಲ್ಲ. ಐಫೋನ್
ಐಫೋನ್ ಗೈಸ್ ಇವತ್ತು.
ತೊಗೊಂಡಿದ್ದೀನಿ. ಸೊ ಸುಮಾರು 12 ವರ್ಷ ಆದಮೇಲೆ ಮತ್ತೆ ಐಫೋನ್ iOS ಬಂದಿದ್ದೀನಿ.
ಅಯ್ಯೋ, ಐಫೋನ್ ಟ್ರೀಟು.
ಐಫೋನ್ 4 ಇತ್ತು ನನ್ನ ಹತ್ರ, ಮತ್ತು 5 ಇತ್ತು, 3S ಒಂದಿತ್ತು. ಅದಾದ್ಮೇಲೆ ತೊಗೊಳಕ್ಕೆ ಹೋಗ್ಲಿ, ಅದಾದಮೇಲೆ ಆ್ಯಂಡ್ರಾಯ್ಡೇನೆ. ಸೊ ಈಗ ಸದ್ಯಕ್ಕೆ ಶಿಫ್ಟ್ ಆಗಿದ್ದೀನಿ ಐಫೋನ್ಗೆ. ಓಕೆ, ಸೊ ಈಗ ಇಲ್ಲಿಂದ ಮಾಗಡಿಗೆ ಹೊಡ್ತೀವಿ. ಸೊ ಅಲ್ಲಿ ಮೋಸ್ಟ್ಲಿ ಗಾಡಿಯೆಲ್ಲ ಮನೆಗೆ ಪಾರ್ಕ್ ಮಾಡಿ, ಅವ್ರ ಫಾರ್ಮ್ ಹೌಸ್ ಇದೆ. ಸೊ ಫಾರ್ಮ್ ಹೌಸಲ್ಲೇ ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು ಅಲ್ಲೇ ಮಲಗಿದ್ದು ಬೆಳಗ್ಗೆ ಎದ್ದು ಬರೋದು ಈಗ ಸದ್ಯಕ್ಕೆ ಪ್ಲ್ಯಾನು. ಇನ್ನೂ ನಮ್ಮ ಅಂಕಿ ಬಂದಿಲ್ಲ, ಅಂಕಿ ಡೈರೆಕ್ಟಾಗಿ ಬರ್ಬೋದು ಕೆಲಸದಿಂದ ಮುಗಿಸ್ಕೊಂಡು ಬರೋ. ಗಾಡಿ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ಬೇಕು ಅಂದರೆ ಇವ್ರ ಗಾಡೀಲಿ ಫುಲ್ ಡೀಟೇಲ್ಡ್ ಇದೆ ಇವರು ಚಾನಲಲ್ಲಿ.
ನಮ್ಮ ಚಾನಲಲ್ಲಿ ಮೋಹನ್ ಜಯಣ್ಣ ಅಂತ
ಸೊ ನಾನು ಫಸ್ಟ್ ಹಾಕ್ತೀನೋ ಅವ್ನು ಫಸ್ಟ್ ಹಾಕ್ತಾನೋ ಗೊತ್ತಿಲ್ಲ. ಅವನೇ ಫಸ್ಟ್ ಹಾಕಿದರೆ ಹೋಗಿ ಬೇಗ ನೋಡಿ, ಇಲ್ಲ ಅವ್ನ ಚಾನಲಲ್ಲಿ ಹಾಕಿಲ್ಲ ಅಂತಂದರೆ ವೆಯ್ಟ್ ಮಾಡಿ ಹಾಕ್ತಾರೆ.
ಹಾಕ್ತೀವಿ.
<laughs>
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಓಕೆ, ಸೊ ಬನ್ನಿ ಈಗ ಸದ್ಯಕ್ಕೆ ಮಾಗಡಿಗೆ ಹೋಗೋಣ, ಸೀದಾ POV motovlog. Okay, so ಈಗ ಗಾಡಿನ ಟೋ ಟ್ರಕ್ಕಿಗೆ ಹಾಕ್ತಾ ಇದ್ದೀವಿ. ಏ ಆ ಕಡೆ ಈ ಕಡೆ ನಿಂತ್ಕೊಳ್ರು.
ಗಾಡಿ ಹತ್ಸೋದು ಹಿಡಿಯೋಕ್ಕಾಗಿಲ್ಲ, ಯಾಕಂದರೆ ಅದು ಗಾಡಿ ಸ್ಪಿನ್ ಆಗ್ತಾಯಿತ್ತು. ಸೊ ಹಿಡ್ಕೊಂಡೋಗಿ ಓಡೋಗ್ಬಿಟ್ರಿ.
ಅದು ಮಳೆ ಬರ್ತಿತ್ತಲ್ಲ, ಮಳೆ ಬಂದಿರೋದು ಗೊತ್ತಾಗಿಲ್ಲ.
ಹಾಂ, ಇನ್ನೊಂದು ವೆಟ್ ಗ್ರಿಪ್ ಇಲ್ಲ ಅಂತಂದ್ರಲ್ಲ.
ಬರ್ತಾರೆ ತಾನೆ ಮಾಗಡಿಗೆ. ಗಾಡಿ ನೋಡ್ಬಿಟ್ಟು ಗಾಡಿ ತಗೊಂಡು ನೋಡೋದು ಅಂತ ಭಯ ಆಗ್ತದೆ.
ಇಲ್ಲ, ಅವ್ರ ಹಿಂದೆ ನಾವೇ ಇರ್ತೀವಲ್ಲ, ನಾವಿರ್ತೀವಲ್ಲ ಅದ್ರ ಹಿಂದೆ.
ಅದರಿಂದ ನಾವು ಅದ್ರ ಮುಂದಿರ್ತೀವಿ. ಬರ್ತಾರೆ ತಾನೆ ಮಾಗಡಿಗೆ.
ಅಲ್ಲ, ನೀನ್ ಇದ್ರ ಹಿಂದೆ ಇರು, ನಾವು ಹೋಗ್ಬಿಟ್ಟಿರ್ತೀವಿ.
ನೀವು ಅವ್ರ ಬುಲೆಟ್ ತಗೊಂಬನ್ನಿ, ಅವಾಗ ಹಿಂದೆ ಇರ್ತೀರಾ, ಆಯ್ತಾ?
ಹಾಂ ಸರಿ ಆಯಿತು. ನನ್ ಬುಲೆಟಲ್ಲೂ 120 130 ಹಚ್ಕೊಂಡು ಹೋಗ್ತೀವಿ ನಾವು, ಟೆನ್ಷನ್ ಇಲ್ಲ.
ಓ, ನಂಗೆ ಓಡ್ಸಕ್ ಬರಲ್ಲ, ಎಲ್ಲಕ್ಕಿಂತ ಮುಂದೆ ನಾನು ಇರ್ತೀನಿ.
ಓಕೆ, ಸೊ ಟೋ ಟ್ರಕ್ ಮೇಲೆ ಹಾಕ್ತಾ ಇದ್ದಾರೆ ಗಾಡಿನ, ಫುಲ್ಲು ನೀಟಾಗಿ ಲಾಕ್ ಮಾಡಿ. ಹಾಂ, ಒಟ್ಟಿನಲ್ಲಿ ಇದ್ರದ್ದು ಸೌಂಡ್ ಏನನ್ನ ಫುಲ್ಲು ಥ್ರಾಟಲ್ ಓಪನ್ ಮಾಡಿದ್ರೆ ಕಿವಿ ಡ್ರಮ್ಸ್ಗಳು ಇರೋದು ಗೊತ್ತಾಗ್ಬಿಡುತ್ತೆ ನಮಗೆ. ಅಷ್ಟು ಅವಾಗೆ ಅಲ್ಲಿ ಒಳಗಡೆ ರೆವ್ ಮಾಡ್ದ, ಅಯ್ಯೋ ಡ್ರಮ್ಮು ಕಿವಿಲಿ ಒಳ್ಳೆ ಈ ದೇವಸ್ಥಾನದಲ್ಲಿ ದಡ್ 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 ಅಂತ ಹೊಡಿತಾರಲ್ಲ, ಹಂಗೆ ಹೊಡೆದಂಗಿತ್ತು.
Heavy loud, heavy grunt.
Wheel ಅದು ಡ್ಯೂಯಲ್ ಸೈಲೆನ್ಸರಾ, ಡ್ಯೂಯಲ್ ಎಕ್ಸಾಸ್ಟಾ ಎರಡು. ಒಬ್ಬ ನೋಡಿ,
ಅದ್ರ ಮೇಲೆ not made for roads ಅಂತ ಬರ್ತದ.
ಹೌದಾ? ನೋಡಿ ಯಾರ ಎಕ್ಸಾಸ್ಟ್ ಇಲ್ಲೊಂದಿದೆ, ಇಲ್ಲೊಂದು ಕೆಳಗಡೆ ಇದೆ ನೋಡಿ,
ಆ ಸೈಡ್ ಎಕ್ಸಾಸ್ಟ್ ಮೇಲೆ ಬರ್ದಿದೆ ನೋಡಿ, Not made for roads.
ಏನಂತ?
ಎಲ್ಲಿ?
ಅಲ್ಲೇ ಇದೆ ನೋಡಿ, ಇಲ್ಲೇ ಇಲ್ಲಿದೆ ನೋಡು.
ಓ, ಅಲ್ಲಿ.
not for ರೋಡ್ ಯೂಸ್ ಅಂತ ಇದೆ ಅಲ್ಲಿ. Not for road use, only for roadies. Okay, so ಇವಾಗ ಇಲ್ಲಿಂದ ಇದು ಗಾಡಿ ತೊಗೊಂಡು ನಾವೆಲ್ಲ ನಮ್ಮ ನಮ್ಮ ಗಾಡಿಗಳಲ್ಲಿ ತೊಗೊಂಡು ಹೋಗ್ತೀವಿ. ಸೊ ಎಲ್ಲ ವ್ಲಾಗರ್ಸ್ ಇರೋದು. ಯಾಕೆ ಅದನ್ನು ಹೋಗ್ತೀರಾ?
ನಾನು.
ಓಕೆ, ಸೊ ನೋಡಿ ಇಲ್ಲೇ ಹೋಗ್ತಾ ಇದೆ ಗಾಡಿ. Ducati ಎತ್ಕೊಂಡು ಟೋ ಗಾಡಿ ಇಲ್ಲೇ ಇದೆ. ಸೊ ಮೋಸ್ಟ್ಲಿ ಇದು ಇವಾಗ ಆದರೆ ನೆಲಮಂಗ್ಲ ನಮ್ಮ ಇದು ಹಾಸನ ಹೈವೇ ಇದೆಯಲ್ಲ, ಅಲ್ಲಿ ನಿಲ್ಲಿಸ್ಬಿಟ್ಟು ಹಿತೇಶ್ ಓಡಿಸ್ಕೊಂಡು ಬರ್ಬೋದು. ನೋಡೋಣ, ಅಲ್ಲಿ ಹೋಗ್ಬಿಟ್ಟು ಅವ್ರ ಮೂಡ್ ಹೆಂಗಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಮನೆ ಹತ್ರ ಓಡಿಸ್ಕೊಂಬರ್ಬೋದು, ಇಲ್ಲ ಇದು ಟೋ ಟ್ರಕ್ಕೇನೆ ಸೀದಾ ಮನೆಯವ್ರಿಗೂ ತೊಗೊಂಬರುತ್ತೆ.
ಓಕೆ, ಸೊ ಗಾಡಿ ಬಂತು. ಹಾಂ, ತಿರ್ಗ್ಸ್ಕೊ ಲೆಫ್ಟ್ಗೆ. ಹಾಂ, ಬರಲಿ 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 ಬರಲಿ, ಹಂಗೆ ಬರಲಿ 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 ಬರಲಿ. ಹಾಂ, ಸ್ಟಡಿ ಮಾಡ್ಕ, ಸ್ಟಡಿ ಮಾಡ್ಕ. ಹಾಂ, ಸಾಕು.
3, 2, 1, go.
ಬೆಂಡೆ ಆಗೋಯ್ತು ಗುರು ಇದು.
ಎಳ್ದಿ ಎಳೀರಿ ಯಾರನ್ನ, ಹಿಂದೆಯಿಂದ ಎಳೀರಿ, ಹಿಂದೆಯಿಂದ ಎಳೀರಿ.
ಅದು ಟುಸ್ ಆಯ್ತು, ಇದು ಬೆಂಡೆ ಆಗೈತೆ ನೋಡಿ, ಹಿಂಗಾಯ್ತು ಬ್ರೋ.
ಕ್ಲಚ್ ಇಟ್ಕೊಂಬಾ, ಕ್ಲಚ್ ಇಟ್ಕೊಂಡು ಬಾ ಅಷ್ಟೇ, ಗೇರಲ್ಲಿ ಇಟ್ಕೊಂಡು. ಹಾಂ,
ಇಲ್ಲ ಇಲ್ಲ, ಟಚ್ ಆಗಲ್ಲ, ಆಗಲ್ಲ. ಪಟ್ಟಂತ ತೆಗ್ದ್ರೆ ಟಚ್ ಆಗಲ್ಲ, ಸ್ಲೋ ಬಂದ್ರೆ ಟಚ್ ಆಗುತ್ತೆ. ಇಲ್ಲ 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 ಇಲ್ಲ, ಬನ್ನಿ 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 ಬನ್ನಿ.
ಬಾ ಬಾ, ಟಚ್ ಆಗಲ್ಲ ಬಾ. Side side please, side please.
ವಿಡಿಯೋದಲ್ಲಿ ಸ್ವಲ್ಪ ಇಟ್ಕೊಳ್ಳಿ. ಕಾಲ್ ಹವಾದಾಗ.
Okay, ಬಂತು ಗಾಡಿ, ಇಳಿತು ಫೈನಲ್. ಹಾಂ, ಮನೆಗೆ ಬಾ.
ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಮುಖವಜಾಣಂ ಸಮರ್ಪಯಾಮಿ. ಸಿಂಧೂರಾದಿಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ಅಕ್ಷತಾಂ ಸಮರ್ಪಯಾಮಿ. ಮಹಾಲಕ್ಷ್ಮೀ ದೇವತಾಭ್ಯೋ ನಮೋ ನಮಃ. ಅನುಗ್ರಹ ಪರಿಪೂರ್ಣಫಲಪ್ರಸಾದ ಸಿದ್ಧಿರಸ್ತು. ನಮಸ್ತೆ ಅಸ್ತು ಮಹಾಮಾಯೇ ಶ್ರೀಪೀಠೇ ಶಂಖಚಕ್ರಗದಾ.
ಓಕೆ, ಸೊ ಫೈನಲಿ ಗಾಡಿ ಎಲ್ಲ ಪೂಜೆ ಆಯಿತು. ಎಲ್ಲ ಗಾಡಿಗಳ್ನು ಒಳಗಡೆ ನಿಲ್ಲಿಸ್ಬಿಟ್ಟು ಈಗ ನಾವು ರೂಮ್ ಕಡೆಗೆ ಹೊರಟಿದ್ದೀವಿ. ರೂಮ್ಗಿನ್ನ ಮುಂಚೆ ಫಾರ್ಮ್ ಹೌಸ್ಗೆ ಹೋಗಿ ಅಲ್ಲಿ ಸ್ವಲ್ಪ ಊಟ ಗೀಟ ಮಾಡಿಕೊಂಡು, ಊಟ ಅಷ್ಟೇ.
ರೂಮ್ ಪೋಸ್ಟ್ಪೋನ್ ಆಯ್ತು.
ರೂಮ್ ಪೋಸ್ಟ್ಪೋನ್ ಆಯಿತಾ?
ಹಾಂ, ರೂಮ್ ಇಟ್ಟು
ಏನು ಪೋಸ್ಟ್ಪೋನ್ ಆಯಿತು? ರೂಮು ರೂಮ್, ಅಯ್ಯೋ, ರೂಮ್ ಮೀಟ್ ಅದು.
ರೂಮಲ್ಲಿ ಅವ್ರು ಹೇಳಿದ್ರು
ಇದು ನಾನು ರೂಮ್ ಹೇಳಿದ್ದು
ರೂಮ್ಗೆ ಹೋಗೋಣ ಅಂತ ಅಂದ್ರಲ್ಲ.
ಹಂಗೆ.
ಫಂಬಲ್ ಆಗ್ತೈತೆ,
ಸೊ
ಬೈಕರ್ಸ್ ಯಾವಾಗಲೂ ಹಿಂಗೆ ಯೋಚನೆ ಮಾಡ್ತಾ ಇರ್ತಾರೆ.
ಈಗ ಸದ್ಯಕ್ಕೆ 11 ಗಂಟೆ ಟೈಮು. ನಾವು ಬೇಗನೆ ಆಗುತ್ತೆ ಅಂದ್ಕೊಂಡ್ರಿ, ಬಟ್ ಗೊತ್ತಲ್ಲ ಅದು ನಾವು ಅಂದ್ಕೊಂಡಂಗೆ ಆಗಲ್ಲ ಯಾವತ್ತು.
ತುಂಬಾ ಲೇಟ್ ಆಗುತ್ತೆ.
ಆಗಲ್ಲ.
ಈಗ ಸದ್ಯಕ್ಕೆ ಇಲ್ಲಿ ಮಾಗಡಿಲಿ ಒಂದು ಡಾಬಾ ಇದೆ. ಆ ಡಾಬಾ ಅಲ್ಲಿ ಊಟ ಪಾರ್ಸಲ್ ತೊಗೊತಾ ಇದ್ದೀವಿ.
ಎಸ್,
ಊಟ ಪಾರ್ಸಲ್ ತೊಗೊಂಡಿದ್ದ ತಕ್ಷಣ ಸೀದಾ ಕ್ಲಬ್ ಹೌಸ್ಗೆ ಹೋಗಿ, ಅಥವಾ ಫಾರ್ಮ್ ಹೌಸ್ಗೆ ಹೋಗಿ, ಸೀದಾ ಫಾರ್ಮ್ ಹೌಸ್ಗೆ ಹೋಗಿ ಅಲ್ಲಿ ಊಟ ಮಾಡಿ ಅಲ್ಲಿಂದ ರೂಮಿಗೆ ಬಂದು ಪಚ್ಕೊಂಬಿಡ್ತೀವಿ ಅಷ್ಟೇ.
ಪಾಚ್ಕೊಳ್ಳೋದು ಅಷ್ಟೇ. ಬೆಳಿಗ್ಗೆ ಎದ್ದು ಒಂದ್ ಸ್ಪಿನ್ ಹಾಕೊಂಡ್ ಬರೋದು.
ಬೆಳಗ್ಗೆ ಎದ್ದು ಸೀದಾ ನಮ್ಮ ನಮ್ಮ ಕೆಲಸ ಮಾಡಿಕೊಂಡು ಹೋಗೋದು. ಸ್ಪಿನ್ನು
ಒಂದ್ ಸ್ಪಿನ್ ಹಾಕೊಂಡು ಹಂಗೆ ಹೋಗೋದು.
ಹಂಗೆ ಸರಿ ಆಯ್ತಪ್ಪ, ಏನೋ ಸ್ಪಿನ್ ಅಂತೆ, ನೋಡೋಣ ಏನು ಸ್ಪಿನ್ ಮಾಡ್ತಾರ.
ಅದೇ ಹಾಸನ ಹೋಗ್ಬಿಟ್ಟು ಅಲ್ಲಿಂದ ನೀವು ಹಿಂಗೆ.
ಒಂದ್ ಸ್ಪಿನ್ ಹಾಕೊಂಡು ಹಂಗೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹಂಗೆ ಬೆಂಗಳೂರು ಕಡೆ ಯೂಟರ್ನ್.
ಆ್ಯಕ್ಚುಲಿ 7 ಗಂಟೆಗೆ ಇಲ್ಲಿ ಟೈರ್ ಅಂಗಡಿ ಕ್ಲೋಸ್ ಆಗೋಯ್ತು. ಸೊ ಟಯರು ಹಾಕ್ಸೋಕ್ಕಾಗಿಲ್ಲ ಇವತ್ತು, ಟಯರ್ ಹಾಕ್ಸೋಕ್ಕಾಗಿಲ್ಲ.
ಓ ಕರೆಕ್ಟ್ ಅಲ್ಲ ಟೈರ್.
ಹಂಗೂ ವೀಡಿಯೋ ನೋಡಿದ್ದೀರಾ, ಅದರಲ್ಲೂ ಹಂಗೆ ಚಚ್ಕೊಂಬಂದೆ ನಾನು. ಒಂದೊಂದ್ಸರಿ ಟೈರ್ ಚೆನ್ನಾಗೈತೆ ಅಂತ ಮೈಂಡಲ್ಲಿ ಗೊತ್ತಾಗಲ್ಲ, ಸರಿ ಇಲ್ಲ ಟೈರು ಅಂತ. ಎಲ್ಲನ ಟರ್ನಿಂಗ್ ಬರ್ತದೆ ಗೊತ್ತಾ, ಆವಾಗ ಎತ್ಬಿಟ್ಟಿರ್ತೀನಿ ಟರ್ನಿಂಗ್ಗೆ ಬಗ್ಗೆ, ಓ ಟೈರ್ ಟೈರ್ ಅಂತ ಆಮೇಲೆ ಸ್ಲೋ ಆಗ್ತೀನಿ.
ಮೈಂಡ್ಗೆ.
ಸೊ ಹಂಗೆ ಹೆಂಗೋ ಮಾಡ್ಕೊಂಡು ಬಂದೆ. ಸೊ ನಾಳೆ ಹಾಕ್ಸ್ಬೇಕು ಟಯರು. ಸೊ ಗಾಡಿ ಹೆಂಗಿತ್ತು, ಗಾಡಿ ಏನೋ ಜಾಸ್ತಿ ಡೀಟೇಲ್ಸ್ ಬೇಕು ಅಂದರೆ ಜಯಣ್ಣಂದು ಚಾನಲ್ ಮೋಹನ್ ಜಯಣ್ಣ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡ್ಕೊಂಬಿಡಿ,
ಎಸ್, ನೆಕ್ಸ್ಟ್ ರೈಡ್ ರಿವ್ಯೂ ಎಲ್ಲ ಬರುತ್ತೆ.
ಎಲ್ಲ ಬರುತ್ತೆ. ಸದ್ಯಕ್ಕೆ ಕೈ ನೋವ್ತಾ ಇದೆ. ಸೊ ಇಲ್ಲೇ ಟಾಟಾ ಬಾಯ್ ಬಾಯ್ ಹೇಳ್ಬಿಟ್ಟು, ಸೊ ಇದೇ ಥರ kannada motovlogger ಮತ್ತು kannada ಕಂಟೆಂಟ್ ಕ್ರಿಯೇಟರ್ಸ್ನ ಸಪೋರ್ಟ್ ಮಾಡ್ತಾಯಿರಿ ಅಂತ ತುಂಬ ದಿನದಿಂದ ಹೇಳ್ತಾ ಇದ್ದೆ.
ಸಪೋರ್ಟ್ ಮಾಡಿ,
ಬಟ್ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್.